ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಅರವತ್ತೈದನೇ ಎಪಿಸೋಡ್ನಲ್ಲಿ ಪಂಡಿತ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ.
ಬಾಲಕೃಷ್ಣ ಬುವಾ
ಇವರು ಹದಿನೆಂಟುನೂರ ನಲವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತಾರರವರೆಗೆ ಇವರ ಜೀವಿತ ಕಾಲ, ಅಂದರೆ ಇವರು ಬದುಕಿದಂಥ ಕಾಲ. ಇವರ ತಂದೆ ಹೆಸರು ರಾಮಚಂದ್ರ ಬುವಾ. ಇವರ ಪುತ್ರನಾಗಿ ಬಾಲಕೃಷ್ಣ ಬುವಾ ಅವರು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಚಂದೂರ್ ಎಂಬ ಹಳ್ಳಿಯಲ್ಲಿ ದಿನಾಂಕ ಸೆಪ್ಟೆಂಬರ್ ಏಳು ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಜನ್ಮಿಸಿದರು. ಇವರ ಗುರುಗಳ ಹೆಸರು ಪಂಡಿತ್ ವಿಷ್ಣು ದಿಗಂಬರ್ ಪಲ್ಲುಸ್ಕರ್. ಇವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಬಾಲಕೃಷ್ಣ ಬುವಾ ಅವರು ಕೂಡ ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ದವರು. ಸಂಗೀತ ಜಗತ್ತಿನಲ್ಲಿ ಬರುವಂತಹ ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ಇವರು ಕೂಡ ಒಬ್ಬರು. ಇವರು ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಜನ್ಮಿಸಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಮೃತ್ಯುವನ್ನು ಹೊಂದಿದವರು. ಇವರು ಎಪ್ಪತ್ತೇಳು ವರ್ಷ ಬದುಕಿದವರು. ಇನ್ನು ಇವರು ಹೇಗಿದ್ರಪ್ಪ ಅನ್ನೋದಕ್ಕೆ ಹೇಳಬೇಕು ಅಂದರೆ, ಬಾಲಕೃಷ್ಣ ಬುವಾ ಅವರು ಇಂಪಾದ ಧ್ವನಿ, ಆಕರ್ಷಕ ಧ್ವನಿ ಮತ್ತು ಮಧುರವಾದ ಧ್ವನಿಯನ್ನು ಹೊಂದಿದ್ದರು. ಮೂರು ಸಪ್ತಕದಲ್ಲಿ, ಮಂದ್ರ ಸಪ್ತಕ, ಮಧ್ಯ ಸಪ್ತಕ, ತಾರ ಸಪ್ತಕದಲ್ಲಿ ಸರಳವಾಗಿ ಹಾಡುವಂಥ ವ್ಯಕ್ತಿತ್ವ ಉಳ್ಳವರು. ಗ್ವಾಲಿಯರ್ ಘರಾನೆ ಹಾಡುವುದರಲ್ಲಿ ಮೇರುಗಿರಿ. ಶ್ರೋತೃಗಳು ಮತ್ತು ಸಮಾಜದ ಮೇಲೆ ತಮ್ಮದೇ ಆದ ಛಾಪವನ್ನು ಮೂಡಿಸಿದವರು. ಬಾಲಕೃಷ್ಣ ಬುವಾ ಅವರು ಜನಪ್ರಿಯ ಮತ್ತು ಪ್ರಸಿದ್ಧಿಯನ್ನು ಹೊಂದಿದಂಥ ಮಹಾನ್ ಕಲಾವಿದ. ಗ್ವಾಲಿಯರ್ ಘರಾನೆಯಲ್ಲಿ ಧ್ರುವ ತಾರೆ ಇದ್ದಂತೆ ಇದ್ದಾರೆ ಬಾಲಕೃಷ್ಣ ಬುವಾ ಅವರು. ಅನೇಕ ಸಂಗೀತ ಕಾರ್ಯಕ್ರಮಗಳು ಕೂಡ ನೀಡಿದ್ದಾರೆ. ಇನ್ನು ಇವರು ಸಣ್ಣದಿರ್ತಾಗ ಹೇಗೆ ಸಂಗೀತ ಜಗತ್ತಿಗೆ ಬಂದರು ಅಂಥೇಳಿ ನಾವು ಅಭ್ಯಾಸ ಮಾಡಿದಾಗ, ಇವರ ತಂದೆ ರಾಮಚಂದ್ರ ಬುವಾ ಒಬ್ಬ ಒಳ್ಳೆಯ ಕಲಾವಿದ, ಸಂಗೀತಜ್ಞ. ಆತ ಏನು ಮಾಡಿದ ಅಂತಂದರೆ, ಮಗನಿಗೆ ಚಿಕ್ಕವರಿದ್ದಾಗನೇ ಸಂಗೀತವನ್ನು ಕಲಿಸ್ಬೇಕು ಅಂದ್ರೆ ಅವರು ಮುಂದೆ ಒಳ್ಳೆ ಸ್ಟ್ಯಾಂಡರ್ಡ್ ಆಗ್ತಾರ ಅಂತ ತಿಳ್ಕೊಂಡು ಆತನಿಗೆ ಏನು ಸಂಗೀತ ಪಾಠವನ್ನು ಪ್ರಾರಂಭಿಸಿದರು. ಯಾವಾಗ? ನಮ್ಮ ಬಾಲಕೃಷ್ಣ ಬುವಾ ಅವರು ಚಿಕ್ಕವರಿದ್ದಾಗ. ಆದ್ರೆ ಅವರ ಹೆಂಡತಿ ಅಂದರೆ ಬಾಲಕೃಷ್ಣ ಬುವಾ ಅವರ ತಾಯಿ ಅದಕ್ಕೆ ವಿರೋಧ ಮಾಡ್ತಿದ್ಲು. ಏನು ವಿರೋಧ ಅಂದ್ರೆ, ಆತ ಸಣ್ಣ ಹುಡುಗದಾನ, ಅವಂಗೆ ಇಷ್ಟು ಜಲ್ದಿ ಬೇಡ ಅಂತ ಹೇಳಿ ದಿನ ಜಗಳ ಮಾಡ್ತಿದ್ಲು. ಆ ಹಿನ್ನೆಲೆ ಒಳಗೆ ಏನಾಯ್ತು ಅಂತಾರೆ, ಪ್ರತಿದಿನ ಜಗಳ ಮಾಡೋದ್ರಿಂದ ಈ ಜಗಳದಲ್ಲೇ ಮೂರು ವರ್ಷ ಹಾಳಾಗಿ ಹೋಯಿತು. ತದನಂತರ ತಂದೆ ತಾಯಿ ತೀರ್ಕೊಂಡ ನಂತರ ನಮ್ಮ ಬಾಲಕೃಷ್ಣ ಬುವಾ ಅವರು ನಾವು ಸಂಗೀತ ಕಲೀಲೇಬೇಕು ಅಂಥೇಳಿ ಅದನ್ನು ತಲೆಗಿಟ್ಟುಕೊಂಡು ಮನೆ ಬಿಟ್ಟು ಹೊರಗೆ ಬಂದರು. ಸಂಗೀತದಲ್ಲಿ ಗುರುಗಳನ್ನು ಹುಡುಕುವಂತ ಹುಡುಕುವಂತ ಗ್ವಾಲಿಯರ್ಗೆ ಹೋದರು. ಗ್ವಾಲಿಯರ್ದಲ್ಲಿ ಸ್ವಲ್ಪ ದಿನ ಇದ್ದರು. ಆದರೆ ಆ ಗ್ವಾಲಿಯರ್ದಲ್ಲಿ ಹವಾಮಾನ ಅವರಿಗೆ ಆಗದೇ ಇರೋದ್ರಿಂದ ಅವರು ಹೊಳ್ಳಿ ಮತ್ತೆ ಕೊಲ್ಲಾಪುರಿಗೆ ಬಂದರು. ಕೊಲ್ಲಾಪುರದಲ್ಲಿ ಸ್ವಲ್ಪ ದಿನ ಇದ್ದುಕೊಂಡು ತದನಂತರ ಅವರು ಸಾಂಗ್ಲಿಗೆ ಹೋದರು ಅಂಥೇಳಿ ತಿಳಿದು ಬರ್ತದ. ಬಾಲಕೃಷ್ಣ ಬುವಾ ಅವರು ಸಂಗೀತ ಕಲಿಯೋತ್ನಾಗ ಒಂದು ಎರಡು ಮೂರು ಘಟನೆ ಆಗ್ತದ. ಏನಪ್ಪಾ ಅಂತಂದರೆ, ಒಬ್ಬ ಗುರುಗಳ ಮನೆಗೆ ಹೋದ್ರು ಇವರು ಸಂಗೀತ ಕಲಿಬೇಕಂತ ಹೇಳಿ. ಅಲ್ಲಿ ಹೋದಾಗ ಗುರುಗಳು ಅವ್ರನ್ನೆಲ್ಲ ಕ್ಲಾಸ್ ಹೇಳ್ತೇನೆ ಅಂತೇಳಿ ಅವರು ತಂಬೂರಿ ಗಿಂಬೂರಿ ಟ್ಯೂನಿಂಗ್ ಮಾಡಿ ಅವ್ರ ಕೈಯಾಗ ಕೊಟ್ಟು ಪ್ರಾರ ಪಾಠವನ್ನು ಪ್ರಾರಂಭ ಮಾಡಿದರು. ಆವಾಗ ಬಾಲಕೃಷ್ಣ ಬುವಾ ತಂಬೂರಿ ಹಾಕುವಂತ ಗಾಯನ ಪ್ರಾಕ್ಟೀಸ್ ಮಾಡೋ ಹೊತ್ನಾಗ, ಗುರುಗಳ ಎದುರಿಗೆ ಕುಂತು ಗಾಯನ ಮಾಡೋ ಹೊತ್ನಾಗ ಆ ಗುರುಗಳ ಹೆಂಡತಿ ಬಂದು ತಂಬೂರಿ ತಂತಿಯನ್ನು ಹರಿದ್ಲು. ಇವೇನು ನಮ್ಮ ಬಾಲಕೃಷ್ಣ ಬುವಾ ಬಾರಿಸ್ತಾ ಇದ್ದ ಆ ತಂಬೂರಿ ತಂತಿಯನ್ನು ಹರಿದ್ರು. ಇಲ್ಲ ತಂತಿ ಹರಿತಾಳ ಒಂದು, ಇಲ್ಲ ಆ ಗುರುಗಳು ಅಂದ್ರೆ ಗಂಡನ ಬಾಯಿಗೆ ಕೈ ಇಟ್ಟು ಹಾಡೋದಕ್ಕೆ ಅಡ್ನಾಡಿ ಲೆಕ್ಕ ಮಾಡ್ತಿದ್ಲು, ಬಾಯಿ ಮುಚ್ಚಿಬಿಡ್ತಿದ್ಲು ಗುರುಗಳದು. ಹಿಂಗಾಗಿ ಅಲ್ಲಿ ಕೂಡ ಅಪ್ಸೆಟ್ ಆಯಿತು ನಮ್ಮ ಬಾಲಕೃಷ್ಣ ಬುವಾ ಸಂಗೀತ ಕಲೀಲಿಕ್ಕೆ. ಇದ್ಯಾಕೆ ಹಿಂಗಂತಂದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರೆ, ಅದಕ್ಕೆ ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಹಿನ್ನೆಲೆ ಒಳಗೆ ಆ ಹೆಣ್ಮಕ್ಳು ವಿಚಿತ್ರ ಸ್ವಭಾವ ಇರೋದ್ರಿಂದ ತಂಬೂರಿ ತಂತಿಯಾರು ಹೇರ್ತಿದ್ಲು, ಇಲ್ಲ ಗುರುಗಳ ಬಾಯಾರ ಮುಚ್ತಿದ್ಲು. ಕೊನೆಗೆ ಅವ್ರನ್ನೂ ಬಿಟ್ಟು ಇವರು ಮತ್ತೆ ಬೇರೆ ಗುರುಗಳನ್ನು ಹುಡುಕೊಂಡು ಹೋದರು ನಮ್ಮ ಬಾಲಕೃಷ್ಣ ಬುವಾ ಅವರು. ಆವಾಗ ಅಲ್ಲಿ ಏನಾಯ್ತು ಅಂತಂದರೆ ಗುರುಗಳ ಪಾಠ ಪ್ರಾರಂಭ ಮಾಡಿದ್ರು. ಅಲ್ಲಿ ಗುರುಗಳ ಸೇವಾ ಏನು ಮಾಡಬೇಕಾಯಿತೋ ಅದನ್ನು ನಮ್ಮ ಬಾಲಕೃಷ್ಣ ಬುವಾ ಅವರು ಕೂಡ ಗುರುಗಳ ಸೇವೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ರು. ಆದರೆ ಒಂದಿನ ಚಿಲುಮೆ ಚಿಲುಮೆಗೆ ತುಂಬೋದು ಅದು ಸ್ವಲ್ಪ ಹೆಚ್ಚು ಕಡಿಮೆ ಇರೋದ್ರಿಂದ ಗುರುಗಳು ಬಾಲಕೃಷ್ಣ ಬುವಾ ಮೇಲೆ ಸಿಟಿಗೆದ್ರು. ಸಿಟಿಗೆದ್ದು ಬೈದರು, ನಿನಗೆ ಯಾವ ಸಂಗೀತ ಹತ್ತೈತಿ ಈ ಜನ್ಮದಾಗ, ಸಂಗೀತ ಹತ್ತೋದಿಲ್ಲ ಅಂಥೇಳಿ ಹಿಂಗೆ ಗುರುಗಳು ಬೈದರು. ಆ ಬೈದು ಎಲ್ಲವನ್ನೂ ಇವರು ಬಾಲಕೃಷ್ಣ ಬುವಾರು ಕೇಳಿ ಕೊನೆಗೆ ಗುರುಗಳಿಗೆ ಹೇಳಿದರು, ನಾನು ಸಂಗೀತ ಜಗತ್ತಿನಲ್ಲಿ ಹೌದನ್ನೋಂಗೆ ಹಾಡ್ತೀನಿ, ಒಬ್ಬ ಹೌದನ್ನೋಂಗೆ ಸಂಗೀತಗಾರಾಗಿ ಹೊರಗೆ ಬರ್ತೀನಿ, ಹಂಗೆ ಹೊರಗೆ ಬಂದಾಗನ ಒಬ್ಬ ಸಂಗೀತಗಾರಾಗಿ ಹೊರಗೆ ಬಂದಾಗನ ನಾನು ನಿಮ್ಮ ಮನೆಯಲ್ಲಿ ಬರ್ತೇನೆ, ಎಲ್ಲ ನಾನು ಬರೋದಿಲ್ಲ ಅಂತ ಹೇಳಿ ಗುರುಗಳಿಗೆ ಹೇಳಿ ಇವರು ಮುಂದೆ ಹೋದರು. ನೋಡ್ರಿ ಘಟನೆ ಹೆಂಗೆ ಹೆಂಗೆ ಬರ್ತಾವ ಸಂಗೀತಗಾರರ ಜೀವನದಲ್ಲಿ. ಮನೆಯಲ್ಲಿ ವಿಚಿತ್ರ ವಿಚಿತ್ರ ಇರ್ತದ.
ಅಂಥವು ನಾವು ಕೂಡ ಎದುರಿಸಿ ಬಂದಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯೊಳಗೆ ಏನಪ್ಪ ಅಂತಂದರೆ ಇವ್ರ ಜೀವನದಾಗೂ ಕೂಡ ಆ ಪ್ರಕಾರ ಆಯಿತು ಅಂಥೇಳಿ ನಾನು ಹೇಳ್ತಾ ಇದ್ದೇನೆ. ಅಲ್ಲಿ ಅಂತೂ ಏನಾಯಿತು ಗೊತ್ತಾ, ಬಾಲಕೃಷ್ಣ ಬುವಾ ಅವರ ಜೀವನದಲ್ಲಿ ಮೂರ್ನಾಲ್ಕು ಗುರುಗಳಿಂದ, ನೋಡ್ರಿ ಯಾರೇ ಇರಲ್ರಗ ಒಬ್ಬರೇ ಗುರುವಿಂದ ಕಲ್ತವರು ಭಾಳ ಕಡಿಮೆ, ಭಾಳ ಕಡಿಮೆ. ಆದರೆ ಬಾಲಕೃಷ್ಣ ಬುವಾರು ಕೂಡ ಇಬ್ಬರು ಮೂರು ಜನದ ಹತ್ರ ಅವರ ಸಂಗೀತವನ್ನು ಕಲಿತರು. ಆ ಗುರುಗಳು ಯಾರಪ್ಪ ಅಂದರೆ ದೇವಜಿ ಬುವಾ, ಜೋಶಿ ಬುವಾ, ಭಾವು ಬುವಾ ಮತ್ತು ಹದ್ದು ಖಾನ್. ಈ ಗುರುಗಳಿಂದ ಸಂಗೀತವನ್ನು ಅವರು ಕಲಿತರು. ತದನಂತರ ಕೊನೆಗೆ ಪಂಡಿತ್ ವಿಷ್ಣು ದಿಗಂಬರ್ ಪಲ್ಲುಸ್ಕರ್ ಅವರ ಹತ್ತಿರ ಹೋಗಿ ಗ್ವಾಲಿಯರ್ ಘರಾನೆಯ ಸಂಗೀತವನ್ನು ಸಂಪೂರ್ಣವಾಗಿ ಕಲಿತು ಅದರಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು ನಮ್ಮ ಬಾಲಕೃಷ್ಣ ಬುವಾ ಅವರು. ಅಲ್ಲಿ ಬಾಲಕೃಷ್ಣ ಬುವಾ ಅವರಿಗೆ ಶಿಷ್ಯ ಬಳಗ ಇತ್ತು. ಯಾರಪ್ಪ ಅವ್ರ ಶಿಷ್ಯರಂದರೆ ನೀಲಕಂಠ ಬುವಾ, ಅಲ್ಲಿ ಪಂಡಿತ್ ವಿಷ್ಣು ದಿಗಂಬರ್ ಪಲ್ಲುಸ್ಕರ್ ಅವರ ಮಗ ಅನ್ನು ಅನ್ನುವಂಥ ವ್ಯಕ್ತಿ ಇವರ ವಿದ್ಯಾರ್ಥಿ, ಅನಂತ್ ಮೋಹನ್ ಜೋಶಿ, ಮೀರಾಶಿ ಬುವಾ, ವಾಮನ್ ಬುವಾ ಚಾಪೇಕರ್ ಇನ್ನೂ ಮುಂತಾದ ಇವರಿಗೆ ಶಿಷ್ಯರಾಗಿದ್ದರು. ಬಾಲಕೃಷ್ಣ ಬುವಾ ಇವರು ಸಂಗೀತ ದರ್ಪಣ ಎಂಬ ಮಾಸಿಕ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಅಷ್ಟೇ ಅಲ್ಲ, ಗುರುಕುಲ ಸಂಗೀತ ಪದ್ಧತಿ, ಗುರುಕುಲ ಮಾದರಿಯ ಸಂಗೀತ ಪದ್ಧತಿ ಆ ಶಾಲೆಯನ್ನು ಇವರು ಪ್ರಾರಂಭಿಸಿದರು. ಇಚಲ ಕರಂಜಿಕರ್, ಇದು ಊರ ಹೆಸರ. ಇಚಲ ಕರಂಜಿಕರ್ ಆ ಊರಲ್ಲಿರುವಂಥ ರಾಜ ಕರೆದು ಅವರ ಅವರನ್ನು ತಮ್ಮ ದರ್ಬಾರದಲ್ಲಿ ಏನಪ್ಪಾ ಅಂತಾರೆ ಗಾಯನ ಹಾಡಲಿಕ್ಕೆ ಇಟ್ಟುಕೊಂಡವರು. ಅಂದ್ರೆ ಅವರ ದರ್ಬಾರದಲ್ಲಿ ಇವರು ಗಾಯಕರಾಗಿದ್ದರು. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ ಇನ್ನು ಇವರು ವೈವಾಹಿಕ ಜೀವನನ ನೋಡಿದ್ರೆ ಇವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಆ ಗಂಡು ಹುಡುಗ ಏನಿದ್ನಲ್ಲ ಆತನಿಗೆ ನಿಮೋನಿಯಾ ಆಗಿ ಆತ ತೀರಿಕೊಂಡ. ತದನಂತರ ಮಗಳು ಕೂಡ ನ್ಯಾಚುರಲ್ ಆಗಿ ತೀರ್ಕೊಂಡ್ಲು. ಆ ಇಬ್ಬರು ತೀರ್ಕೊಂಡಿದ್ದು ಬಾಲಕೃಷ್ಣ ಬುವಾ ಅವರ ಮನಸ್ಸಿಗೆ ಬಹಳ ಬೇಜಾರು ಬಂದಿತ್ತು, ತೊಂದರೆ ಆಯಿತು, ತಾಪತ್ರ ಆಯಿತು, ಮನಸ್ಸಿಗೆ ಬಹಳ ನೋವಾಯಿತು. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ ಬಾಲಕೃಷ್ಣ ಬುವಾ ಅವರು ತಮ್ಮ ಇಳಿ ವಯಸ್ಸಿನಲ್ಲಿ ಅವ್ರಿಗೂ ಕೂಡ ಅಸ್ತಮಾ ಈ ರೋಗ ಅವರಲ್ಲಿ ಇತ್ತು. ಆ ಅಸ್ತಮಾ ರೋಗದಿಂದ ಅವರು ಕೂಡ ಏನಾದ್ರಪ್ಪ ಅಂತಂದರೆ ದಿನಾಂಕ ಫೆಬ್ರವರಿ ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತಾರರಂದು ಸಂಗೀತ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ. Thank you.